ನಮ್ಮ ಡ್ರೆಸ್ ಸರ್ಕಲ್ ನವರ ಆಷಾಢ ಆಫರ್ಸ್. ಅದ್ದೂರಿ ಆಷಾಢ ಇದೀಗ ಮತ್ತೆ ಕಿಲೋ ಮಾರಾಟ. ಈ ಬಾರಿ ಬರೀ ಸೀರೆಗಳು ಮಾತ್ರವಲ್ಲ, ladies readymades, churidars, dress materials, men's wear ಗಳ ಜೊತೆಗೆ ಕಿಡ್ಸ್ ವೇರ್ ಕೂಡ ತೂಕದಲ್ಲಿ ಮಾರಾಟ. ಇದು ವಸ್ತ್ರ ಪ್ರಿಯರಿಗೆ ಸಿಹಿ ಸುದ್ದಿ. ಇನ್ನು ಆಫರ್ಗಳೇನು ನೋಡೋಣ. ಆಷಾಢ ಅದ್ಭುತ ಆಫರ್ಸ್. ನ್ಯಾಚುರಲ್ ಶಿಫಾನ್ ಸೀರೆಗಳು ಕೆಜಿ 600 ರೂಪಾಯಿಗಳಿಗೆ, ಬ್ರೋಕೆಟ್ ಫ್ಯಾನ್ಸಿ ಸೀರೆಗಳು ಕೆಜಿ 650 ರೂಪಾಯಿಗಳಿಗೆ, ಉಪ್ಪಾಡ ರೇಷ್ಮೆ ಸೀರೆಗಳು ಕೆಜಿ 1550 ರೂಪಾಯಿಗಳಿಗೆ, ಕಾಟನ್ ಡ್ರೆಸ್ ಮೆಟೀರಿಯಲ್ಸ್ ಕೆಜಿ 1049 ರೂಪಾಯಿಗಳಿಗೆ, ಪ್ಲಾಜೋ ಸೆಟ್ಸ್ ಕೆಜಿ 949 ರೂಪಾಯಿಗಳಿಗೆ, ವೆಸ್ಟರ್ನ್ ಟಾಪ್ಸ್ ಕೆಜಿ 1199 ರೂಪಾಯಿಗಳಿಗೆ, ಮಿನಿ ಸ್ಕರ್ಟ್ಸ್ ಕೆಜಿ 1199 ರೂಪಾಯಿಗಳಿಗೆ, ಜೀನ್ಸ್ ಕೆಜಿ 1099 ರೂಪಾಯಿಗಳಿಗೆ, ಮೆನ್ಸ್ ಟ್ರೌಸರ್ ಕೆಜಿ 899 ರೂಪಾಯಿಗಳಿಗೆ, ಶರ್ಟ್ಸ್ ಕೆಜಿ 1199 ರೂಪಾಯಿಗಳಿಗೆ. ಇದೇ ಅಲ್ವಾ ನಿಜವಾದ ಆಷಾಢ? ಇದೇ ಅಲ್ವಾ ನಿಜವಾದ ಆಫರ್ಸ್? ಇನ್ನೇಕೆ ತಡ? ಬನ್ನಿ, ಡ್ರೆಸ್ ಸರ್ಕಲ್ ನಲ್ಲಿ ಭೇಟಿಯಾಗೋಣ. Dress Circle Shopping Mall, Bengaluru Road, Ballari.